Siddaramaiah ಸರ್ ಬರ್ತಾ ಇದ್ರು, ಒಂದು ಹಾಡು ಹಾಕ್ಬಿಟ್ರು. ಯಾವುದು? ಬ್ಯಾಂಗಲ್ಲ ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಏಯ್ ಒಡರಿ ಕಪಾಲ್ಕ ಅವನಿಗೆ ಕಳ್ಸಾಚೆಗ ಅವನ್ನ. ಅಲ್ಲಪ್ಪ, ನಮ್ಮ ಕಾಲದಲ್ಲಿ ಗಿರಿಕನ್ಯೆ ಪಿಕ್ಚರ್ ಇತ್ತು, ರಾಜ್ಕುಮಾರ್ ಅವ್ರದ್ದು. ತೈ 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 ಬಂಗಾರಿ, ಸೈ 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 ಎನ್ನು ಸಿಂಗಾರಿ, ಈ ಥರ ಹಾಡುಗಳಿತ್ತು. ಈಗ ಯಾವ್ದ್ಯಾವ್ದೋ ಬಂದ್ಬಿಟ್ಟದಲ್ಲಯ್ಯ. ಆ ಏ ಏನಪ್ಪ ನಿಂಗರಾಜು ನಿನ್ನ ಸಮಸ್ಯೆ? ಆ
ಧರ್ಮಸ್ಥಳಕ್ಕೆ ಹೋಗಿರೋ ನನ್ನ ಹೆಂಡ್ತಿ ಬಂದೇ ಇಲ್ಲ.
ಏಯ್ ಈಗಲೇ SIT ರಚನೆ ಮಾಡಿ ನಿಂದ ಯಾವ್ದೋ ಹೊಸ ಕೇಸು?
ಹಂಗಲ್ಲಣ್ಣ, ತಪ್ಪಾಯ್ತು. ಹೆಂಡ್ತಿ ಹೋಗ್ಬಿಟ್ಟು ಬಂದ್ಲು. ನೀವು ಫ್ರೀ ಬಸ್ ಮಾಡ್ರಿ, ಚೆನ್ನಾಗಿ ಯೋಜನೆ. ನಮ್ಮ ಹೆಂಡ್ರುಗಳು ಮನೇಲಿಲ್ಲದೆ ದಿನ ಬಸತ್ಕ ಬಸತ್ಕ ಹೋಯ್ತಾವ್ರಿ. ನಂಗೆ ಬೇರೆ ಶುಗರು, ಮುದ್ದೆ ಮಾಡೋರಿಲ್ಲ, ಏನು ಮಾಡೋದು?
ಏಯ್ ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಯ್ಯ? ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಪ್ಪ? ಜಸ್ಟ್ 5 ರುಪೀಸ್, 5 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಕೊಡಲ್ವಾ? 5 ಯೋಜನೆಗಳನ್ನ ಪಾಪ 199 ಜನ ಹೊಟ್ಟೆ ತುಂಬ ಊಟ ಮಾಡಲಿ, ಒಬ್ಬ ಹಸ್ಕೊಂಡಿರಬಾರ್ದು. ಅದಕ್ಕೆ ಹಸಿವು ಮುಕ್ತ ಕರ್ನಾಟಕ ಅಂತೇಳಿ ಇವತ್ತು ನಮ್ಮ ಸರ್ಕಾರದಲ್ಲಿ ಮುಖ್ಯ ಆದ್ಯತೆ ಕೊಟ್ಟದ್ದು ಉಪಮುಖ್ಯಮಂತ್ರಿ DK Shivakumar ಅವರು. ನಾವು ಎಲ್ಲ ಜೊತೆ ಸೇರ್ಕೊಂಡು ಈ ಒಂದು ಗ್ಯಾರಂಟಿ ಯೋಜನೆ ಪ್ಲಾನ್ ಮಾಡಿದ್ದೇ DK Shivakumar ಅವರು. ಎಲ್ಲರಿಗೂ ಗ್ಯಾರಂಟಿ ಕೊಡ್ಲಿಲ್ಲನಪ್ಪ? ಅದೇ ಥರ ಎಲ್ಲರಿಗೂ ಕರೆಂಟ್ ಬಿಲ್ ಫ್ರೀ, 5 kg ಅಕ್ಕಿ, ಅದರ ಬದಲು ದುಡ್ಡು, ಬಸ್ ಫ್ರೀ, ಯುವ ನಿಧಿ, ಎಲ್ಲ ಕರೆಕ್ಟಾಗಿ ಕೊಟ್ಟುತ್ತಾನೆ. ಎಲ್ಲ ಏನಂತ ಹೇಳ್ತಿದ್ರು, ರಾಜ್ಯ ಸರ್ಕಾರ ಹೋಗ್ಬಿಡ್ತದೆ, ದಿವಾಳಿ ಆಗ್ಬಿಡ್ತದೆ. ಅಲ್ರಿ, ಯಾರೋ ಒಬ್ಬರಿಗೆ ಕೋಟಿ ಕೋಟಿ ಕೊಟ್ಬಿಟ್ಟು ಊರು ಬಿಟ್ಟು ಹೋಗ್ಬಿಟ್ರು, ದೇಶ ಬಿಟ್ಟು ಹೋಗ್ಬಿಟ್ರು. ಆ ಥರದದ್ದು ಸುಮಾರು ಜನ ಗಿರಾಕಿಗಳವ್ರೆ. ಅವರದ್ರಲ್ಲಿ ಒಬ್ರು ತಗೊಂಡಿರೋ ಸಾಲ ದುಡ್ಡು ಕೊಟ್ರೆ ನಮ್ಮ ಕರ್ನಾಟಕ 5 ಅಲ್ಲ 10 ವರ್ಷ ಗ್ಯಾರಂಟಿ ಯೋಜನೆ ಕೊಡ್ಬೋದು. ಬಡವರ ಯೋಜನೆ, ನಿಮ್ಮ ಯೋಜನೆ, ನಮ್ಮ ಸರ್ಕಾರದ ಯೋಜನೆ ಚೆನ್ನಾಗಿದ್ದ? ಆ ಮತ್ತೆ ಚಪ್ಪಾಳೆ ತಟ್ಟಬೇಕಲ್ವಾ? ಏ ಯಾವನವನು ಇಲ್ಲಿ ಶೈಲಿ ಹೇಳ್ತವನೇ, Siddaramaiah ನವರೇ ನಿಮ್ಮ ಸರ್ಕಾರದಿಂದ ಭಾಗ್ಯಗಳನ್ನ ಕೊಟ್ರಿ, ಅನ್ನ ಭಾಗ್ಯ ಕೊಟ್ರಿ, ಕ್ಷೀರ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. ಏಯ್ ಬಾಲಕೃಷ್ಣ ಅವ್ರಿಗೆ ಹೇಳ್ತೀನಿ, ಸಾಮೂಹಿಕ ವಿವಾಹ ಉಚಿತವಾಗಿ ಅವ್ರ ನೇತೃತ್ವದಲ್ಲಿ ನಡೀತೆ, ಎಲ್ಲ ಮಾಡ್ತಾರೆ. ರೇವಣ್ಣವರು, DK Suresh ಅವರೆಲ್ಲ ಇದಾರೆ, ಮಾಡ್ಕೊಡ್ತಾರೆ. ಸುಮ್ಮನಿರಪ್ಪ, ಮಾಗಡಿ ಜನತೆ ಹೆದರ್ಕೋಬೇಡಿ. ಬಟ್ ಮುಂದೊಂದು ದಿನ ಚೆನ್ನಾಗಿ ಚಪ್ಪಾಳೆ ತಟ್ಟಬೇಕು ನೀವು. ಎಲ್ಲರಿಗೂ ನಮಸ್ಕಾರ.